ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Instagram ಅಕೌಂಟ್ನ ಪಾಸ್ವರ್ಡ್ ನೀವು ಮರ್ತೋದ್ರೆ ಸೊ 2 ಸೆಕೆಂಡಲ್ಲಿ ನೀವು ಅದನ್ನು ತಿಳ್ಕೊಬೋದು. ಹೌದು, ಇದಕ್ಕೆ ಯಾವುದೇ ಬ್ಯಾಕಪ್ ಬೇಕಾಗಿಲ್ಲ, ರಿಕವರಿ ಇಮೇಲ್ ಬೇಕಾಗಿಲ್ಲ, ನಂಬರ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸಿಂಪಲ್ಲಾಗಿ ನಾನು ಹೇಳುವಂಥ ಈ ಟ್ರಿಕ್ಕನ್ನು ನೀವು ಅಪ್ಲೈ ಮಾಡಿದರೆ 5 ಸೆಕೆಂಡಲ್ಲಿ Instagram ಪಾಸ್ವರ್ಡ್ ಮರ್ತೋದ್ರೆ ಅದನ್ನು ನೀವು ರಿಕವರಿ ಮಾಡ್ಬೋದು. ಹೌದು, ನಿಮ್ಮ ಒರಿಜಿನಲ್ ಪಾಸ್ವರ್ಡ್ ಯಾವುದಿದೆ ಅದನ್ನು ನೀವು ಐಡೆಂಟಿಫೈ ಮಾಡ್ಬೋದು. ಇದು ಬಂದುಬಿಟ್ಟು 2 ಮಿನಿಟಲ್ಲಿ ನೀವು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಸೊ ಕೊನೆ ತನಕ ನೋಡಿ. Instagramನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ತೀರಿ. ಸೊ ಹಾಗಾಗಿ ತುಂಬ ಕೇಸಲ್ಲಿ ಏನಾಗುತ್ತೆ, ನಾವು ಪಾಸ್ವರ್ಡನ್ನು ಮರ್ತು ಹೋಗ್ತೀವಿ. ಕೆಲವೊಮ್ಮೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಲಾಗೌಟ್ ಆಗುತ್ತೆ. ಇನ್ನು ಕೆಲವೊಮ್ಮೆ ಮೊಬೈಲನ್ನು ಚೇಂಜ್ ಮಾಡಿದಾಗ ನಮಗೆ ಅಲ್ಲಿ ಸೈನ್ ಇನ್ ಮಾಡುವಾಗ ಪಾಸ್ವರ್ಡ್ ಬೇಕಾಗುತ್ತೆ. ಈ ರೀತಿ ಕೇಸಲ್ಲಿ ನಮಗೆ ಪಾಸ್ವರ್ಡನ್ನು ಮರ್ತೋದ್ರೆ ತುಂಬ ಸಮಸ್ಯೆ ಆಗುತ್ತೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಯಾವುದೇ ಒಂದು ಬ್ಯಾಕಪ್ ಇಲ್ಲದೇ ನೀವು Instagram ಪಾಸ್ವರ್ಡನ್ನು ಮರ್ತೋಗಿದ್ರೆ ಅದನ್ನು ನೀವು ರಿಕವರಿ ಮಾಡ್ಕೋಬೋದು. ಅಂದರೆ ಒರಿಜಿನಲ್ ಪಾಸ್ವರ್ಡ್ ಯಾವುದು ಅದನ್ನು ನೀವು ಫೈಂಡ್ ಔಟ್ ಮಾಡ್ಬೋದು. ಈಸಿಯಾಗಿ ತಿಳಿಸ್ಕೊಡ್ತೀನಿ ಗೈಸ್. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಅದೇ ರೀತಿ ಯಾರೆಲ್ಲ ಹೊಸಬರಾಗಿದ್ದರೆ, ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏನಕ್ಕೆ ಜೆನ್ನಾದ ವೀಡಿಯೋಸನ್ನು ಮಾತ್ರ ನಾವು ಮಾಡ್ತೀವಿ. ಹಾಗಾಗಿ ಗೈಸ್, ಮೊದಲೇದಾಗಿ ನೀವು Instagram ಅಕೌಂಟ್ನ ಪಾಸ್ವರ್ಡನ್ನು ಮರ್ತೋದ್ರೆ ರಿಕವರಿ ಮಾಡಬೇಕಂದ್ರೆ ಮೊದಲೇದಾಗಿ ನೀವು Instagram ಅಕೌಂಟನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. Instagram open ಮಾಡಿದ ನಂತರ ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು, ಕೆಳಗೆ ಇಲ್ಲಿ ಪ್ರೊಫೈಲ್ ಐಕನ್ ಇದೆ, ನೀವು ಚೆಕ್ ಮಾಡ್ಬೋದು. ಪ್ರೊಫೈಲ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಹೌದು ಗೈಸ್, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಮಾಡಬೇಕಾಗಿತ್ತು ನೋಡ್ಬೋದು, ಟಾಪಲ್ಲಿ 3 ಲೈನ್ ಬರುತ್ತೆ ನೋಡ್ಬೋದು. ಗೈಸ್, ಇಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. 3 ಲೈನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ನೋಡ್ಬೋದು ಅಕೌಂಟ್ ಸೆಂಟರ್ ಅಂತ ಇದೆ. ಫಸ್ಟ್ ಆಯ್ಕೆ ನೋಡ್ಬೋದು, ಅಕೌಂಟ್ ಸೆಂಟರ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಗೈಸ್, ಇಲ್ಲಿ ನೀವು ಯಾವ ರೀತಿ ರಿಕವರಿ ಮಾಡ್ಬೋದು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಗೈಸ್, ಅದಕ್ಕೂ ಮೊದಲು ಒಂದು ರಿಕ್ವೆಸ್ಟು, ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋ ಮಾಡ್ತಾ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಲೈಕ್ ಮಾಡಿ, ನಿಮ್ಮ ಒಳ್ಳೆಯ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಜೊತೆಗೆ ವೀಡಿಯೋನ ಆದಷ್ಟು ಶೇರ್ ಮಾಡಿ ತಿಳಿಸಿ. ಗೈಸ್, ಇವಾಗ ನೀವು ಮಾಡಬೇಕಾಗಿರೋದು ಯಾವ ರೀತಿ ಪಾಸ್ವರ್ಡನ್ನು ರಿಕವರಿ ಮಾಡಿ ತಿಳಿಸ್ಕೊಡ್ತೀನಿ. ಇಲ್ಲಿ ಅಕೌಂಟ್ ಸೆಂಟರ್ನ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ನಂತರ ನಿಮಗೆ ಈ ರೀತಿ ನೀವು ಸ್ಕ್ರಾಲ್ ಡೌನ್ ಮಾಡಿದರೆ ಇಲ್ಲಿ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಬರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ ನೋಡ್ಬೋದು. ಇಲ್ಲಿ ಚೇಂಜ್ ಪಾಸ್ವರ್ಡ್ ಅಂತ ಆಪ್ಷನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಬಟ್ ಇಲ್ಲಿ ನೀವು ಚೇಂಜ್ ಪಾಸ್ವರ್ಡನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ನಿಮ್ಮ ಓಲ್ಡ್ ಪಾಸ್ವರ್ಡ್ ಅದು ಆಟೋಮೆಟಿಕ್ ಕೇಳುತ್ತೆ. ನಾನು ನಿಮ್ಗೆ ಕ್ಲಿಕ್ ಮಾಡಿ ತೋರಿಸ್ಕೊಡ್ತೀನಿ. ಇವಾಗ ನೋಡ್ಬೋದು, ಇವಾಗ ಇಲ್ಲಿ ಕ್ಲಿಕ್ ಮಾಡಿದ್ರೆ ನೋಡ್ಬೋದು, ಇಲ್ಲಿ ಕರೆಂಟ್ ಪಾಸ್ವರ್ಡ್ ಅಂತ ಕೇಳುತ್ತೆ. ನಿಮ್ಮ ಓಲ್ಡ್ ಪಾಸ್ವರ್ಡ್ ನೀವು ಕೇಳುತ್ತೆ. ಸೊ ಅದನ್ನು ನೀವು ಹಾಕಿದ್ರೆ ಮಾತ್ರ ನೀವು ಪಾಸ್ವರ್ಡ್ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ, ಸೆಟ್ ಮಾಡ್ಬೋದು. ಬಟ್ ನಾನು ನಿಮಗೆ ಓಲ್ಡ್ ಪಾಸ್ವರ್ಡ್ ಮರ್ತೋದ್ರೆ ಏನು ಮಾಡಬೇಕಂದ್ರೆ ಈ ಮೆಥಡಲ್ಲಿ ವರ್ಕ್ ಆಗಲ್ಲ. ಅದಕ್ಕೆ ನೀವು ಸಿಂಪಲಾಗಿ ಏನು ಮಾಡಬೇಕಂದ್ರೆ ಸೊ Instagramನ ಕ್ಲೋಸ್ ಮಾಡಬೇಕಾಗುತ್ತೆ. ಈ Instagramನ ಕ್ಲೋಸ್ ಮಾಡಿದ ನಂತರ ನೀವು ಮಾಡಬೇಕಾಗಿರೋದು ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಎಸ್, ಇಲ್ಲಿ ನೀವು ಮಾಡಬೇಕಾಗಿರೋದು ಸ್ಕ್ರಾಲ್ ಡೌನ್ ಮಾಡಬೇಕಾಗುತ್ತೆ. ಸ್ಕ್ರಾಲ್ ಡೌನ್ ಮಾಡ್ತಾ ಬಂದಾಗ ನಿಮ್ಮ ಫೋನಲ್ಲಿ ಗೂಗಲ್ ಅಂತ ಬರುತ್ತೆ. ಗೈಸ್, ಇದು ಎಲ್ಲ ಫೋನಲ್ಲಿ ಬರುತ್ತೆ, ನೀವು ಚೆಕ್ ಮಾಡಬೇಕಾಗುತ್ತೆ ಗೂಗಲ್ ಅಂತ. ಸೊ ಗೂಗಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಗೈಸ್, ಗೂಗಲ್ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಟಾಪಲ್ಲಿ ಈ ರೀತಿ ಬರುತ್ತೆ ನೋಡ್ಬೋದು, ಆಲ್ ಸರ್ವಿಸ್ ಅಂತ ಬರುತ್ತೆ ನೋಡ್ಬೋದು, ಇಲ್ಲಿ ಆಲ್ ಸರ್ವಿಸ್ ಅಂತ. ಗೈಸ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಇಲ್ಲಿ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೋಡ್ಬೋದು ಆಟೋಫಿಲ್ ವಿತ್ ಗೂಗಲ್ ಅಂತ ಬರುತ್ತೆ ನೋಡ್ಬೋದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದರೆ ಇಲ್ಲಿ ನೋಡ್ಬೋದು ಪಾಸ್ವರ್ಡ್ ಮ್ಯಾನೇಜರ್ ಅಂತ ಬರುತ್ತೆ, ಚೆಕ್ ಮಾಡ್ಬೋದು ಇಲ್ಲಿ ಪಾಸ್ವರ್ಡ್ ಮ್ಯಾನೇಜರ್ ಅಂತ. ಗೈಸ್, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಗೈಸ್, ಇವಾಗ ನಿಮಗೆ ಇಲ್ಲಿ ನಿಮ್ಮ ಈಗಾಗಲೇ ನಿಮ್ಮ ಮೊಬೈಲಲ್ಲಿ ಯಾವುದೆಲ್ಲ ಅಕೌಂಟಿಂಗ್ ಸೈನ್ ಇನ್ ಆಗಿದ್ದೀರಿ ಅದರ ಡೀಟೇಲ್ಸ್ ಬರುತ್ತೆ, ಎಲ್ಲ ಲಿಸ್ಟ್ ಬರುತ್ತೆ. ಗೈಸ್, ಇಲ್ಲಿ ನೀವು Instagram ಎಲ್ಲಿದೆ ಅಂತ ನೀವು ಸರ್ಚ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ಸ್ಕ್ರಾಲ್ ಡೌನ್ ಮಾಡ್ತೀನಿ. ಸ್ಕ್ರಾಲ್ ಡೌನ್ ಮಾಡ್ತಾ ಹೋಗ್ತಾ ನೋಡ್ಬೋದು.
ಗೈಸ್, ನೋಡ್ಬೋದು ಇಲ್ಲಿ Instagram ಇದೆ, ಚೆಕ್ ಮಾಡ್ಬೋದು. ಇಲ್ಲಿ 4 ಅಕೌಂಟ್ ಇದೆ ನೋಡ್ಬೋದು. ಇಲ್ಲಿ Instagram ಇದೆ. ನೀವು ಇಲ್ಲಿ Instagram search ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನಿಮ್ಮ ಫಿಂಗರ್ ಪ್ರಿಂಟ್ ಕೇಳುತ್ತೆ, ಎನೇಬಲ್ ಮಾಡ್ಕೊಳ್ಳಿ. ಎನೇಬಲ್ ಮಾಡ್ತಿದ್ದೆ ನೋಡ್ಬೋದು ಇಲ್ಲಿ ನನ್ನ ಈ ಮೊಬೈಲಲ್ಲಿ 4 Instagram account ಇದೆ. ಸೊ ಅದು ಇಲ್ಲಿ ಪಾಸ್ವರ್ಡ್ ಸೇವ್ ಆಗಿದೆ ನೋಡ್ಬೋದು. ಇಲ್ಲಿ 1 ಜೊತೆಗೆ 2, 3, 4. ಗೈಸ್, ನೋಡ್ಬೋದು ಟೋಟಲ್ ಆಗಿ 4 Instagram account ಇಲ್ಲಿ ಸೇವ್ ಆಗಿದೆ. ನಿಮ್ಮ ಮೊಬೈಲಲ್ಲಿ ಎಷ್ಟು Instagram account login ಇದೆ ಅದು ನಿಮಗೆ ಇಲ್ಲಿ ಡೀಟೇಲ್ಸ್ ಬರುತ್ತೆ. ಗೈಸ್, ನನ್ನ ಫೋನಲ್ಲಿ ಇಲ್ಲಿ 4 Instagram account ಇದೆ. ಗೈಸ್, ನಿಮಗೆ ಇಲ್ಲಿ ಯಾವ್ದರ ಪಾಸ್ವರ್ಡ್ ನಿಮ್ಗೆ ಬೇಕಿದೆ, ಸೊ ಅದರ ನೇಮನ್ನು ಸರ್ಚ್ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ನಾನು ಇಲ್ಲಿ ಸೊ ಫಸ್ಟ್ ಇಲ್ಲಿ ಸೆಲೆಕ್ಟ್ ಆಗಿದೆ, ನೀವು ಚೆಕ್ ಮಾಡ್ಕೋಬೋದು. ಆವಾಗ ನೀವು ಏನು ಮಾಡಬೇಕಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ I button ಇದೆಯಲ್ಲ ನೋಡ್ಬೋದು, I button ಅಂತ ಇಲ್ಲಿ I symbol ಇದೆಯಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು ನಿಮ್ಮ ಪಾಸ್ವರ್ಡ್ ಏನಿದೆ ಅದು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಾನಿಲ್ಲಿ ಬ್ಲರ್ ಮಾಡಿದ್ದೀನಿ ಪ್ರೈವೇಸಿಯಿಂದ. ಓಕೆ, ನಂತರ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಎದುರುಗಡೆ ಒಂದು ಕಾಪಿ ಬಟನ್ ಇದೆ. ಈ ಕಾಪಿ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಆ ಪಾಸ್ವರ್ಡ್ ಬಂದುಬಿಟ್ಟು ಕಾಪಿ ಆಗುತ್ತೆ. ಗೈಸ್, ಈ ರೀತಿಯಾಗಿ ನೀವು ಇಲ್ಲಿ ಈ ಮೆಥಡಲ್ಲಿ ಸೆಟ್ಟಿಂಗ್ನಲ್ಲಿ Instagramನ ಪಾಸ್ವರ್ಡ್ ಮರ್ತೋಗಿದ್ರೆ ಅದು ನೀವು ಫೈಂಡ್ ಔಟ್ ಮಾಡ್ಕೋಬೋದು. ಗೈಸ್, ಇದು ಒಂದಾಗಿ ತಿಳ್ಕೊಬೋದು. ಇದಾದ ನಂತರ ನಿಮ್ಗೆ ಇದರಲ್ಲಿ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಮೆಥಡ್ ಟ್ರೈ ಮಾಡ್ಬೋದು. ಅದಕ್ಕೆ ನೀವು ನಿಮ್ಮ ಮೊಬೈಲಲ್ಲಿ ಕ್ರೋಮ್ ಬ್ರೌಸರ್ ಹೋಗಬೇಕಾಗುತ್ತೆ. ಗೈಸ್, ಕ್ರೋಮ್ ಬ್ರೌಸರ್ ಹೋದ ನಂತರ ಇಲ್ಲಿ ನೆಕ್ಸ್ಟು ಟಾಪಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಸೆಟ್ಟಿಂಗ್ ಹೋಗಿ. ಗೈಸ್, ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನೀವು ನೋಡ್ಬೋದು ಇಲ್ಲಿ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಬರುತ್ತೆ ನೋಡ್ಬೋದು. ಇಲ್ಲಿ Google password manager ಅಂತ ಇಲ್ಲಿ ಕೂಡ ನಿಮಗೆ ಸಿಗುತ್ತೆ. ಅಲ್ಲಿ ಸಿಕ್ಕಿಲ್ಲ ಅಂದರೆ ಇಲ್ಲಿ ಸಿಗುತ್ತೆ, ಇಲ್ಲಿ ಸಿಕ್ಕಿಲ್ಲ ಅಂದರೆ ಅಲ್ಲಿ ಸಿಗುತ್ತೆ ನೋಡ್ಬೋದು. ಇಲ್ಲಿ ನಾನು ಸೇವ್ ಆಗಿಲ್ಲ ಈ Gmail ಐಡಿಯಲ್ಲಿ, ನಿಮ್ದು ಇಲ್ಲಿ ಸೇವ್ ಆಗಿರುತ್ತೆ. ಗೈಸ್, ಕ್ರೋಮ್ ಬ್ರೌಸರ್ನ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ಲಿ ಕೂಡ ನಿಮಗೆ ಇಲ್ಲಿ ನೀವು Instagramನ ಪಾಸ್ವರ್ಡನ್ನು ಇಲ್ಲಿ ತಿಳ್ಕೊಬೋದು ಮತ್ತು ಕಾಪಿ ಕೂಡ ಮಾಡ್ಕೋಬೋದು. ಗೈಸ್, ಈ ಎರಡು ಮೆಥಡಲ್ಲಿ ನೀವು ಯಾವುದೇ ಬ್ಯಾಕಪ್ ಇಲ್ಲದೇ Instagramನ ಪಾಸ್ವರ್ಡನ್ನು ನೀವು ಫೈಂಡ್ ಔಟ್ ಮಾಡ್ಕೋಬೋದು. ಗೈಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೂ ಕೂಡ ಆದಷ್ಟು ಎಲ್ಲರಿಗೂ ನಿಮ್ಮ friends and family share ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.